ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿಯರ ವಿಚಾರವನ್ನು ಇವತ್ತಿನ ದಿವಸ ಮಾತಾಡ್ಕೊಂಡು ಬಂದಿದ್ದೀವಿ ನಾವು. ಇಲ್ಲಿ ತನಕನೂ ಹಲವಾರು ಸಿದ್ಧಿಗಳ ಬಗ್ಗೆ, ದೇವಿಯರ ವಿಚಾರದ ಬಗ್ಗೆ ಎಲ್ಲವೂ ಕೊಟ್ಟಿದ್ದೀವಿ. ಇವತ್ತು ಒಂದು ಅದೇ ಥರದ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ, ದೇವಿ ಪ್ರತಿಕ್ರಿಯಾ ಶೂಲಿನಿ ಅಂತಕ್ಕಂಥ ದೇವಿ. ಪ್ರತಿಕ್ರಿಯಾ ಶೂಲಿನಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಸ್ತ್ರೀ ಶಾಪವನ್ನು ನಿವಾರಣೆ ಮಾಡುವಂಥ ದೇವಿ ಪ್ರತಿಕ್ರಿಯಾ ಶೂಲಿನಿ. ಕಷ್ಟಗಳನ್ನ ಪರಿಹಾರ ಮಾಡುವಂಥ ದೇವಿ ಪ್ರತಿಕ್ರಿಯಾ ಶೂಲಿನಿ. ನಿಮ್ಗೆ ಎಂಥದೇ ಮಾಟ ಮಂತ್ರ ತಂತ್ರ ಆಗಿರಲಿ, ಅದನ್ನು ರಿವರ್ಸ್ ಮಾಡುವಂಥ ದೇವಿ ಪ್ರತಿಕ್ರಿಯಾ ಶೂಲಿನಿ. ಅಂತಹ ಒಂದು ಪ್ರತಿಕ್ರಿಯಾ ಶೂಲಿನಿ ಇಡೀ ಜಗತ್ತಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಕೊಟ್ಟು ಜಗತ್ತನ್ನು ಕಾಪಾಡ್ತಾ ಇದ್ದಾಳೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ದೇವಿಯ ಒಂದು ಸಿದ್ಧಿ, ಜಪಸಿದ್ಧಿಯನ್ನು ಕೊಡಬೇಕು ಅಂಥೇಳಿ ಅದನ್ನು ನಾವು ಇವಾಗ ನಾವು ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಒಂದು ಇಬ್ಬರು ಮೂರು ಜನ ಬಂದು ಈ ಸಿದ್ಧಿಯನ್ನು ತೊಗೊಂಡೋಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದು ನಿಮಗೆ ಒಂಥರ ಸುವರ್ಣ ಅವಕಾಶ. ನಾವು ಯಾವಾಗಲೂ ಕೂಡ ಈ ಥರ ಪ್ರತಿಕ್ರಿಯಾ ಶೂಲಿನಿ ಸಿದ್ಧಿಗಳನ್ನ ಕೊಡೋಕ್ಕಾಗಲ್ಲ. ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ಕೂಡಲೇ ಸಂಪರ್ಕ ಮಾಡಿ ನೀವು ಈ ಒಂದು ಸಿದ್ಧಿಯನ್ನು ಪಡ್ಕೋಬಹುದು. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಪ್ರತಿಕ್ರಿಯಾ ಶೂಲಿನಿ ದೇವಿಯ ಒಂದು ಯಂತ್ರವನ್ನು ಕೂಡ ಕೊಡ್ತಾ ಇದ್ವಿ. ಬಹಳವಾಗಿ ವಿಶೇಷವಾಗಿ ನಾವೇ ಅದನ್ನು ಸಿದ್ಧಿ ಮಾಡಿ ಬರೆದಿರ್ತಕ್ಕಂಥ ಪ್ರತಿಕ್ರಿಯಾ ಶೂಲಿನಿ ಯಂತ್ರ. ಈ ಪ್ರತಿಕ್ರಿಯಾ ಶೂಲಿನಿ ಯಂತ್ರವನ್ನು ಏನಾದರೂ ಮನೇಲಿಟ್ಟರೆ ಎಂಥದೇ ದುಷ್ಟ ಭೂತ ಪ್ರೇತ ಪಿಶಾಚಿಗಳಿರ್ಬೋದು, ದುಷ್ಟ ಜನರಿರ್ಬೋದು, ನಿಮ್ಮ ಮನೇಲಿ ಯಾರೋ ಒಂದ್ಬ್ರು ಏನೋ ಕೆಡ್ಸಕ್ಕೆ ಅಂತ ಬರ್ತಾರೆ ಅಂತ ಬಂದರ್ಥ ಜನರಿರ್ಬೋದು, ಅವ್ರಿಗಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಕಳ್ಳ ಕಳ್ಳಕಾಕರೆ ಇರ್ಬೋದು, ಇದೆಲ್ಲದರಿಂದ ಮುಕ್ತಿ ಹೊಂದುವಂಥ ಒಂದು ಅದ್ಭುತ ಯಂತ್ರ ಯಾವುದು ಅಂದರೆ ಪ್ರತಿಕ್ರಿಯಾ ಶೂಲಿನಿ ಯಂತ್ರ. ಈ ಪ್ರತಿಕ್ರಿಯಾ ಶೂಲಿನಿ ಯಂತ್ರವನ್ನು ಹಲವಾರು ಜನ ಏನು ಮಾಡಿದ್ದಾರೆ, ಇದರ ಒಂದು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ, ಅನುಕೂಲವನ್ನು ಮಾಡ್ಕೊಂಡಿದ್ದಾರೆ. ಆದರೆ ಕೆಲವು ಜನ ಏನು ಮಾಡಿರ್ತಾರೆ, ಯಾವುದ್ಯಾವುದೋ ಯಂತ್ರಗಳನ್ನ ತಂದು ಡೂಪ್ಲಿಕೇಟ್ ಮಾಡಿ ಅದನ್ನು ಪ್ರತಿಕ್ರಿಯಾ ಶೂಲಿನಿ ಅಂತ ಕೊಟ್ಬಿಡ್ತಾರೆ. ಆದರೆ ಒರಿಜಿನಲ್ ಆಗಿ ಬರೆದಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿಯನ್ನು ತುಂಬಿಸಿ ಕೊಡುವಂತಹ ಒಂದು ಯಂತ್ರ ನಮ್ಮಲ್ಲಿದೆ. ಈ ಯಂತ್ರ ನಿಮ್ಗೆ ಬೇಕು ಅಂದರೆ ಪ್ರತಿಕ್ರಿಯಾ ಶೂಲಿನಿ ಸಿದ್ಧಿನ ನಾನೇ ತಗೊಳ್ತೀನಿ ಗುರುಗಳೇ, ಸಿದ್ಧಿಯನ್ನು ಮಾಡ್ಕೊಳ್ತೀನಿ ಅಂದರೆ ಖಂಡಿತವಾಗ್ಲೂ ಬಂದು ಪ್ರತಿಕ್ರಿಯಾ ಶೂಲಿನಿ ಸಿದ್ಧಿಯನ್ನು ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡ್ಕೊಳ್ಳಿ. ಈ ಪ್ರತಿಕ್ರಿಯಾ ಶೂಲಿನಿ ಸಿದ್ಧಿ ತಗೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆ ಇರ್ಬೋದು, ದುಷ್ಟ ಜನರ ಸವ ಸವಾಸ ಸಮಸ್ಯೆಗಳಿರ್ಬೋದು, ಮನೆಯಲ್ಲೇ ದುಷ್ಟಜನರು ಇರ್ತಾರೆ, ಏನೇನೋ ತೊಂದರೆ ಕೊಡ್ತಾ ಇರ್ತಾರೆ. ನಮ್ಮ ರಿಲೇಷನಲ್ಲಿ ನಮ್ಮ ದೂರದಿಂದ ನಮ್ಮ ತಂಗಿನೇ ಆಗಬೇಕು, ಅವರ ಮನೆಯಲ್ಲೇ ಅವರಿಗೆ ಬಹಳ ಒಂದು ಕಾಟಗಳಿತ್ತು. ಈ ಪ್ರತಿಕ್ರಿಯಾ ಶೂನ್ಯ ಯಂತ್ರವನ್ನು ನಾವು ಯಾವಾಗ ಬರ್ಕೊಟ್ವಿ ಅಲ್ಲಿಂದ ಅವರ ಸಮಸ್ಯೆ ಎಲ್ಲ ಕ್ಲಿಯರ್ ಆಗ್ತಾ ಬಂತು. ಹೀಗೆ ಬಹಳಷ್ಟು ಪ್ರಯೋಜನಗಳಾಗತ್ತೆ. ಇನ್ನು ಹಲವಾರು ಜಮ ಜನರಿಗೆ ಏನಾಗ್ತಾರೆ ಅಂದರೆ, ಹೊಸದಾಗಿ ವ್ಯಾಪಾರವನ್ನು ಪ್ರಾರಂಭ ಮಾಡಿರ್ತಾರೆ. ಆ ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಆಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ಥರ ಪ್ರಯೋಗಗಳನ್ನ ಮಾಡಿಬಿಡ್ತಾರೆ. ಕಪ್ಪು ಪ್ರಯೋಗ, ಕೆಂಪು ಪ್ರಯೋಗ ಎಲ್ಲವನ್ನೂ ಮಾಡ್ತಾರೆ. ಮಾಡಬೇಕಾದ್ರೆ ಅದನ್ನೆಲ್ಲ ತೆಗೆದು ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿಯನ್ನು ಕೊಟ್ಟು ಆ ಪ್ರತಿಕ್ರಿಯಾ ಶೂನ್ಯ ಯಂತ್ರವನ್ನು ಯಾವಾಗ ನಾವು ಇಡ್ತೀವೋ ಅದು ಅವರಿಗೆ ರಿವರ್ಸ್ ಹೊಡೆಯುವಂಥ ಬಹಳಷ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ ಪ್ರತಿಕ್ರಿಯಾ ಶೂನ್ಯ ಯಂತ್ರ. ಬರೀ ಯಂತ್ರಕ್ಕಷ್ಟೇ ಅಲ್ಲ, ಮಂತ್ರಕ್ಕೂ ಕೂಡ ಬಹಳ ಪವರ್ ಇದೆ. ಅದನ್ನು ಯಾರು ಸಿದ್ಧಿ ಮಾಡ್ಕೊಂಡು ಇರ್ತಾರಲ್ಲ ಅವ್ರ ಹತ್ರನೂ ಕೂಡ ಸುಳಿಯೋಕ್ಕಾಗಲ್ಲ, ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಸಿದ್ಧಿ. ಇದನ್ನು ನಿಮ್ಗೆ ಬೇಕು ಅಂದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ಮುಂದಿನ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಇನ್ನು ಮುಂದಿನ ವಿಡಿಯೋ ತುಂಬ ಅದ್ಭುತವಾಗಿರುತ್ತೆ, ನೋಡ್ತಾ ಇರಿ. ನಮಸ್ಕಾರ.